ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಪತ್ರಿಕಾ ಬಳಗದವರಿಗೆ ಹಾಗೂ ಮಾಧ್ಯಮದ ಮಿತ್ರರಿಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ದಿವಸ ನಗರದಲ್ಲಿ ನೀರು ಸರಬರಾಜಿನ ಓವರ್ಹೆಡ್ ಟ್ಯಾಂಕಿನ ವಿಷಯವಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೈತೆ. ದಿನಾಂಕ 3/4/2024ರಂದು ಸನ್ಮಾನ್ಯ ಶ್ರೀ ಜಿಲ್ಲಾಧಿಕಾರಿಗಳಾದಂಥ ಜಾನಕಮ್ಮನವ್ರಿಗೆ ನಾವು ಈ ಓವರ್ಹೆಡ್ ಟ್ಯಾಂಕನ್ನು ಬಂದ್ ಮಾಡಿದ ಸಂಬಂಧ ಮಾಜಿ ಶಾಸಕರು ಮತ್ತು ಎಲ್ಲ ಸದಸ್ಯರು ಒಳಗೊಂಡು ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ವಿ. ಟ್ಯಾಂಕು ನೆಲ ಬಿಟ್ಟು 2-2.5 ಫೂಟ್ ಮ್ಯಾಗ ಬರುತ್ತೆ, ಅದು ಸ್ಥಗಿತ ಆಗೈತೆ. ಯಾವ ಕಾರಣದಿಂದ ಸ್ಥಗಿತ ಆಗೈತೆ ಅದನ್ನು ತೀವ್ರಗತಿಯಲ್ಲಿ ನಮ್ಗೆ ಚಾಲು ಮಾಡಿಸಿಕೊಡ್ರಿ ಅಂತಂದು ಒಂದು ಮನವಿ ಕೊಟ್ಟಿದ್ವಿ. ಆ ಮನವಿಗೆ ಉತ್ತರ ಬಂದಿದೆ. ಉತ್ತರ ಇದೆ, ನಮ್ಮಲ್ಲೇ ಇದೆ. ನಗರಸಭೆಯ ಕಮಿಷನ್ ಕೂಡ ತಾವು ಚರ್ಚಿಸಿ ನಾನು ಆದೇಶವನ್ನು ಮಾಡಿದರೆ ಮುಂದಿನ ಕ್ರಮ ಅವ್ರು ಕೈಗೊಂತಾರ ಅಂತಂದು ನಮಗೂ ದೊಡ್ಡನಗೌಡ ಪಾಟೀಲವರಿಗೆ ಒಂದು ಲೆಟರ್ ಬಂದಿದೆ. ಅದೇ ಪ್ರಕಾರವಾಗಿ ಇವತ್ತ ನಾವು ಬಂದು ಆ ಒಂದು ಉಲ್ಲೇಖ ಹಾಕಿ ನಗರದಲ್ಲಿ ನಡೆಯುವಂಥ ಈ ಟ್ಯಾಂಕನ್ನು ಅಸ್ಮಾತ್ ಸುಮಾರು ಒಂದು ವರ್ಷ ಸ್ಥಗಿತ ಆಗಿ ಒಂದು ವರ್ಷ ಆಯ್ತು. ಇವತ್ತಿನವರೆಗೂ ಆ ಟ್ಯಾಂಕ್ ಚಾಲು ಇಲ್ಲ. ಆ ಒಂದು ಓವರ್ ಹೆಡ್ ಟ್ಯಾಂಕ್ನಿಂದ ಅಂದಾಜು ನಮ್ಮ ಇಳಕಲಿನ 31 ಡಿವಿಷನ್ನಲ್ಲಿ ಸುಮಾರು 20-22 ಡಿವಿಷನ್ವರೆಗೆ ಪುರವಠೆ ಆಗುವಂಥ ಒಂದು ಓವರ್ ಹೆಡ್ ಟ್ಯಾಂಕ್ ಅದೀಗ 3 ಕೋಟಿ 71 ಲಕ್ಷ ರೂಪಾಯಿಗೆ ಟೆಂಡರ್ ಆಗಿದೆ. ಆ ಟೆಂಡರ್ ಆಗಿದ್ದಂಥ ಕೆಲಸ ಐತೆ ಪ್ರಾರಂಭ ಆಯ್ತು. ಸನ್ಮಾನ್ಯ ಶ್ರೀ ಹಿಂದಿನ ಶಾಸಕರಾದ ದೊಡ್ಡನಗೌಡ ಜಿ ಪಾಟೀಲ್ ಅವರು ಭೂಮಿ ಪೂಜೆ ಮಾಡಿ ಮತ್ತು ಆ ಇಲಾಖೆಯ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರೆಸಿ ಅವತ್ತಿನ ದಿವಸ ಪೂಜೆ ಮಾಡಿ ಅದನ್ನು ಮೇಲ್ಮಟ್ಟಕ್ಕೆ ತಂದ ನಂತರ ಮುಂದೆ ಇಲೆಕ್ಷನ್ ಡಿಕ್ಲೇರ್ ಆಯ್ತು. ಇಲೆಕ್ಷನ್ ಸಂಬಂಧ ಸ್ಟಾಪ್ ಆಗಿದ್ದು ಇವತ್ತಿನವರೆಗೂ ಚಾಲು ಇಲ್ಲ.
ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದ ಅತಿ ಅವಶ್ಯವಾದಂಥ ಕುಡಿಯುವ ನೀರಿನ ಸಮಸ್ಯೆ ಎಲ್ಲ ಊರಲ್ಲಿ ಇದ್ದು ಸತ್ಯ ನಮ್ಮ ಊರಲ್ಲಿ ಇಲ್ಲ ಅಂತ ಎಲ್ಲರ ಅನಿಸಿಕೆ ಐತಿ. ಆದರೂ ಅರ್ಧ ಊರ್ಕಿಂತ ಹಳೆ ಊರು ಅರ್ಧ ಊರ್ಕಿಂತ ಮೇಲ್ಗಡೆ ಇರುವಂಥ ಜನರಿಗೆ ಭಾಳ ತ್ರಾಸ ಐತಿ ನೀರಿನ ಬಗ್ಗೆ. 24x7 24 ತಾಸು ನೀರಿನ ಒಂದು ಪುರವಠೆ ಮಾಡಿದಂಥ ದೊಡ್ಡ ಪಾಟೀಲ್ ಅವ್ರಿಗೆ ನಾವೆಲ್ಲರೂ ಇಡೀ ಊರು ಹಾಗೂ ತಾಲೂಕಿನ ಮಂದಿ ಧನ್ಯವಾದ ಹೇಳ್ತೀವಿ. ಆದರೆ ಅದೇ ಇಳಕಲ್ನಲ್ಲಿ ಆ ಟ್ಯಾಂಕನ್ನು ಬಂದ್ ಮಾಡ್ತಾರೋ ಇವತ್ತವರೆಗೂ ಯಾವ ಕಾಳಜಿನೂ ಇಲ್ಲ. ಅದಕ್ಕೆ ಇದೇ ಈಗ ನಾವು ಕಮಿಷನರ್ ಆದಂಥ ಇಳಕಲ್ ನಗರದ ಕಮಿಷನರ್ ಆದಂಥ ಜಾಧವ್ ಅವರಿಗೆ, ಶ್ರೀನಿವಾಸ್ ಜಾಧವ್ ಅವರಿಗೆ ನಮ್ಮ ಒಂದು ಮನವಿಯನ್ನು ಕೊಟ್ಟಿವಿ. ಮನವಿ ತಮಗೆಲ್ಲರೂ ಕೊಡ್ತೀವಿ. ಮನವಿ ಏನಂದ್ರ, ನಾವು ಜಿಲ್ಲಾಧಿಕಾರಿಗಳ ಮುಂದೆ ಕೊಟ್ಟಿದ್ವಿ. ಆ ಮೂಲಕ ತಮಗೆ ಆದೇಶ ಮಾಡಿದಂಥ ಆದೇಶವನ್ನು ಇಟ್ಕೊಂಡು ನೀವು ಏನು ಕ್ರಮ ಕೈಗೊಂತೀರಿ, 15 ದಿವಸದಲ್ಲಿ ಕ್ರಮ ಕೈಗೊಂಡು ಕಾಮಗಾರಿಯನ್ನು ಚಾಲೂ ಮಾಡಬೇಕು. ಆ ಕಾಮಗಾರಿಯನ್ನು ಚಾಲೂ ಮಾಡಲಿಲ್ಲ ಅಂದ್ರೆ ಇಡೀ ಇಳಕಲ್ ನಗರದ ಜನತೆ ಎಲ್ಲರೂ ಸೇರಿ ಉಗ್ರ ಹೋರಾಟವನ್ನು ಮಾಡ್ತೀವಂತ ಹೇಳಿ ಒಂದು ಮನವಿಯನ್ನು ಕೊಟ್ಟಿದ್ದೇವೆ.
ಯಾವ ಕಾರಣಕ್ಕೆ ಬಂದಾಗಿದೆ?
ತಿಳಿಸ್ಯಾರ ನಗರಸಭೆ ಕಮಿಷನ್ ಕೂಡ ನೀವು ಚರ್ಚೆ ಮಾಡಿ ಮುಂದಿನ ಕಾರ್ಯಕ್ರಮ ಪ್ರಾರಂಭ ಮಾಡ್ಕೋರಿ ಅಂತ ಹೇಳ್ಯಾರ. ಈಗ ಇವ್ರು ಕೊಟ್ಟಿವಿ ಅರ್ಜಿ, ಈಗ ನಾಳೆ ಅಲ್ಲಿಗೂ ಹೋಗ್ತೀವಿ, ಅವ್ರಿಗೂ ಹೋಗಿ ಅವ್ರಿಗೂ ಕೊಟ್ಟಿವಿ ಅಂತ ಹೇಳ್ಬಿಡ್ತೀವಿ. ಅವ್ರು ಏನು ಮತ್ತೆ ಆದೇಶ ಮಾಡ್ತಾರೆ ಮಾಡಿ.
ಅದು ಉಗ್ರ ಹೋರಾಟ ಡೇಟ್
ಐತೆ ಐತೆ ಅಲ್ಲ, 15 ದಿವಸ ಟೈಮ್ ಹೇಳಿವಿ, ಇವತ್ತಿನಿಲ್ಲ 15 ದಿವಸ ಟೈಮ್ ಹೇಳಿವಿ.
ಅಲ್ಲ, ಅವ್ರು DC ಮೇಡಮ್ ಅವ್ರು ಏನಂದಾರ, ಕ್ರೀಡಾಂಗಣ ಜಾಗ ಇದ್ರೂ ಕೊಡಾಕ ಏನ್ ತಪ್ಪಿಲ್ಲ ಅಂತ ಹೇಳ್ಯಾರ ಅವ್ರು.
15 ದಿವಸ ಒಳಗೆ ಚಾಲೂ ಆಗಲ್ಲ, ಉಗ್ರ ಹೋರಾಟ ಮತ್ತೆ ನಾವು ಮಾಡ್ತೀವಿ.
ಅದ ಮೂಲಭೂತ ಸೌಕರ್ಯ ಎಲ್ಲ ವಿಚಾರಗಳು.
ಅವ್ರ ಮೂಲಭೂತ ಸೌಕರ್ಯಕ್ಕಾಗಿ ಆದ್ರೂ ನಾನು ಕರ್ಸ್ಕೊಂತೀನಿ ಫೈಲ್ ಅಂತ ಹೇಳಿದ್ರು ಅವ್ರು ಮೇಡಮ್ ಅವರು. ಆ ವಾಟರ್ ಬೋರ್ಡ್ ಅವ್ರ ಅಧಿಕಾರಿಗೂ ಫೋನ್ ಹಚ್ಚಿದ್ರು. ಅವ್ರ ಮೇಡಮ್ ಅವರು ಎಲ್ಲೇ ಮೀಟಿಂಗ್ ಹೋಗಿನ್ ಮೇಡಮ, ನಾಳೆ ಬಂದು ನಿಮ್ಮ ಫೈಲ್ ಸಮೇತ ಬಂದು ನಾನು ಭೇಟಿಯಾಗಿ ಎಲ್ಲ ಹೇಳು ಮಾಹಿತಿ ಕೇಳಿ ಹೋಗ್ತೀನಿ ಅಂತ ಹೇಳಿದ್ರು ಅವರು. ಮುಂದಿದು ನೀತಿ ಸಂಹಿತೆ ಬಂದಕ್ಕಾಗಿ ನಾವು ಸ್ಟಾಪ್ ಆದ್ವಿ ಅಷ್ಟೇ.
ಎಲ್ಲ ಸ್ಟಾಪ್. ಈಗ ನಾವು ಅದ್ರ ಬಗ್ಗೆ ಮಾತಾಡೋದು. ಈ ಸರ್ಕಾರದಿಂದ ಟೆಂಡರ್ ಆಗೈತೆ, ನಗರಸಭೆಯಿಂದ ಮಾಡಿದ್ರಲ್ಲ, ದುಡ್ಡು ನಗರಸಭೆದು 3 ಕೋಟಿ 71 ಲಕ್ಷ ರೂಪಾಯಿ ದುಡ್ಡು ನಗರಸಭೆದು. ಅವರು ನಾವು ನಮ್ಮ ಜಿಲ್ಲಾ ಖಜಾನೆಗೆ ನೀವು ಭರ್ತಿ ಮಾಡಿದ್ರ ನಾವು ಅದನ್ನ ಟೆಂಡರ್ ಕರಿತೀವಿ ಅಂತ ಹೇಳಿದ್ರು ಯಾರು ವಾಟ್ಸಪ್ನ ಬೋರ್ಡ್ದವರು. ಹಂಗೆ ಜಿಲ್ಲಾ ಖಜಾನೆ ನಾವು ಇದು ಜಮಾ ಅವ್ರ ಅಕೌಂಟಿಗೆ ಜಮಾ ಮಾಡಿಸಿ ಅವರು ಒಂದು ಟೆಂಡರ್ ಕರೆದ್ರು. ಟೆಂಡರ್ ಪ್ರೋಸೆಸ್ ಹಾಕಿಸಿ ಅದನ್ನ ಎಲ್ಲ ಟೆಂಡರ್ ಪ್ರೋಸೆಸ್ ಪೂರ್ತಿ ಆಗಿ ಮಾಡಿದ ನಂತರ ಮಾಡಿದ್ದಲ್ಲಿ ಈಗ ಅದು ಮುಂದಿಂದ ಅವ್ರಿಗೆ ಬಿಟ್ಟಿದ್ದಲ್ಲ, ಅವ್ರ ಮುಂದೆ ಟೆಂಡರ್ ಮಾಡ್ತಾರೋ ಇದು ಯಾರು ಹೇಳಿ ಚಾಲು ಮಾಡ್ತಾರೋ ನಾವೇ ಮಾಡ್ಬೇಕಲ್ರಿ.
ಒಟ್ಟು
ಬೇರೆ ಸ್ಥಳ ಹೇಳಾರಲ್ಲ, ಬೇರೆ ಸ್ಥಳ ನೋಡ್ಕೊಂಡು ಚಾಲು ಮಾಡ್ಬೇಕಲ್ಲ, ಅದೇ ಮಾಡೋರು.
ಅದೇ.
ಒಂದು ವರ್ಷ ಆಯ್ತು ಅಂದ್ರೆ ಈಗ ಅವರು ಇಲ್ಲಿ ಬಂದಾಗ ಒಂದು ಎರಡು ಸರಿ ಅಂದಾರ, ಗೊತ್ತೈತೆ ನಮಗೂ. ಆದ್ರ ಕ್ರೀಡಾಂಗಣ ಮಾಡಕ ಮತ್ತು ಈ ಟ್ಯಾಂಕ್ ಕಟ್ಟಕ ಯಾವುದೇ ತೊಂದರೆ ಇಲ್ಲ. ಇರಲಿ, ಅವ್ರು ರಾಜಕೀಯ ದೇಶದವ ಏನದವ ಅದು ನಾವೇನು ಮಾತಾಡೋದಿಲ್ಲ. ನಮ್ಮ ಇಳಕಲ್ಲಿಗೆ ಏನು ನಾವು 20,000 ರಿಂದ 25,000 ಜನರಿಗೆ ನೀರು ಕುಡಿಯೋಬೇಕು ಅಷ್ಟೇ ಮಾತಾಡ್ತೀವಿ ನಾವು, ರಾಜಕೀಯ ಉದ್ದೇಶದಾಗಿಲ್ಲ. ಆದ್ರೆ ಅವರು ಈಗ ಇದ್ದಂಥ ಶಾಸಕರ ಜೊತೆ ತಾವು ಅದನ್ನು ಪರಿಶೀಲನೆ ಮಾಡಿ, ಬೇಡ ಇಲ್ಲಿ ತೊಂದರೆ ಆಗುತ್ತಾ ಕ್ರೀಡಾಂಗಣ ಕೊಟ್ರ ಆ ಇಲಾಖೆ ಬಿಟ್ಕೊಡೋಲ್ಲ, ಎರಡನೇ ಕಡೆ ಚಾಲು ಮಾಡ್ತಾರೆ. ನಮ್ಗೆ ಅಲ್ಲೇ ಮಾಡ್ಬೇಕಿಲ್ಲ, ಎರಡನೇ ಕಡೆ ಚಾಲು ಮಾಡ್ರಿ, ಚಾಲು ಮಾಡಿಸಿ ಸ್ಟಾರ್ಟ್ ಮಾಡಿಸಿ.
ಎರಡು ಕಡೆ
ಅಲ್ಲಿ ಕ್ರೀಡಾಂಗಣಕ್ಕೆ ತೊಂದರೆ ಆಗುತ್ತಾ? ತೊಂದರೆ ಆಗಲ್ಲ ಅಂತ ಅನಿಸುತ್ತೆ ನಮ್ಗೆ. ಕ್ರೀಡಾಂಗಣಕ್ಕೆ ತೊಂದರೆ ಆದ್ರೆ ಬೇರೆ ಪರಿಶೀಲನೆ ಮಾಡಿ ಬೇರೆ ಚಾಲು ಮಾಡಿ. ನಮ್ಗೆ ಅಲ್ಲೇ ಮಾಡ್ಬೇಕು, ನಮಗೆ ಇಲ್ಲ, ನಮ್ಮ ನೀರು ಬರ್ಬೇಕಷ್ಟೇ. ಮಾಡ್ಬೋದಿತ್ತಲ್ಲ, ಒಂದು ವರ್ಷ ಆತಲ್ಲ ಈಗ.
4 ಮತ್ತು 5ನೇ ವಾರ್ಡ್ನ್ಯಾಗ ನೀರಿನ ಎಷ್ಟು ಸಮಸ್ಯೆ ಐತಲ್ಲ ಸರ್, ರಾತ್ರಿನೇ ತುಂಬಬೇಕು ಎಷ್ಟೊತ್ತಿದ್ರು.
ಅಲ್ಲ, ಅದು ಒಂದೇ ವಾರ್ಡಲ್ರಿ, ಅಲ್ಲ ಒಂದೇ ವಾರ್ಡಲ್ಲ, 3, 4, 5, 6, 2 ಇಷ್ಟು
3, 4, 5, 3, 4, 5, 6.
ಅಲ್ಲ, ಇವರು ಪಿಕ್ಚರ್ ಇನ್ನ ಬಂದಂಗೆಲ್ಲ ಸ್ವಲ್ಪ ನೀರು ಬರ್ತೈತ್ರಿ.
ವಾರ್ಡು ಮೇಂಟೈನ್ ಮಾಡ.
ಇವರೆಲ್ಲಾ ತುಂಬಿಕೊಂಡಿಂದ 4ನೇ ವಾರ್ಡಿಗೆ ಬರ್ಬೇಕು, ಅದು ದೊಡ್ಡ ಬರ್ನಿಂಗ್ ಪ್ರಾಬ್ಲಮ್. ಇವರೆಲ್ಲ ಮೊದಲ ಫ್ಲೋ ಹೆಚ್ಚಿರೋದ್ರಿಂದ, ಇದು ಡೌನ್ ಹೆಚ್ಚಿರೋದ್ರಿಂದ ಈ ಕಡೆ ಬರ್ತೈತಿ ಮೊದಲು. ಆಮೇಲೆ ಅವರೆಲ್ಲ ಬಂದ್ ಮಾಡಿಂದ ರಾತ್ರಿ 12 1ಕ್ಕೋ 2ಕ್ಕೋ ಎದ್ದು ತುಂಬಬೇಕು. ನೇಕಾರ ಪರಿಸ್ಥಿತಿ ಬಹಳ ಗಂಭೀರ ಇತ್ತು 4ನೇ ವಾರ್ಡ್ನಾಗ. ಕಾಂಟ್ರಾಕ್ಟು ಇಲೆಕ್ಷನ್ ಸರಿಯಾಗಿ ನಗರಸಭೆ ಕಮಿಷನರ್ ಇರ್ಲಾರ್ದು ಇವೆಲ್ಲ ಹೊರತುಪಡಿಸಿ ಇವತ್ತಿನಿಂದ ನಾವು ಮತ್ತೆ ಕಾರ್ಯರೂಪಕ್ಕೆ ಬಂದೀವಿ. ಇನ್ನು ಮುಂದೆ ನಾವು ನೀರಿಗಾಗಿ ಮಾತ್ರ ಹೋರಾಟ ಮಾಡಬೇಕಾಗ್ತದೆ. ಯಾಕಂದ್ರೆ ಇಂಥ ಮಳೆಗಾಲದಾಗ ನೀರು ಬರಲಿಲ್ಲ ಅಂದ್ರೆ ಮುಂದೆ ಹೆಂಗ್ ಬೇಸಿಗೆಗಾಲದಾಗ? ಈಗ ನಾವು ಮಾರ್ಚ್ ಸಾಕಷ್ಟು ಅನುಭವಿಸಿವಿ. ದಯವಿಟ್ಟು ಅದನ್ನ ಮಾಡ ಅಂತೇಳಿ ನಾವು DC ಅವ್ರಿಗೂ, ಯಾಕಂದ್ರೆ DC ಅವರು ಕೌನ್ಸಿಲ್ ಅಧ್ಯಕ್ಷರು ಅವ್ರಿಗೆ.
ಅಲ್ಲ, ತಮಗೆಲ್ಲರಿಗೂ ಗೊತ್ತಿದೆ, ತಾವು ಎಲ್ಲ ಇಳಕಲ್ಲ ಪ್ರಜೆಗಳಿದ್ದೀರಿ ಮತ್ತು ಜನರನ್ನು ಸರಿದಾರಿ ತರುವಂತ ಎಲ್ಲ ಜವಾಬ್ದಾರಿ ತಗೊಂಡಿದ್ದೀರಿ. ನಗರಸಭೆಯಿಂದ ನೀರು ರಾತ್ರಿ 2ಕ್ಕೆ 3ಕ್ಕೆ ಬಿಡ್ತಾರೆ, ಅದನ್ನು ತಪ್ಪಿಸ್ಬೇಕಾಯ್ತ. ಯಾಕಂದ್ರೆ 2ಕ್ಕೆ 3ಕ್ಕೆ ತುಂಬಂತ ಯಾರ ಕಡೆಯೂ ಸಾಧ್ಯ ಇಲ್ಲ. ಭಾಳ ಒಂದು ತುಂಬೋದು, ಎರಡು ತುಂಬೋದು, ಅಥವಾ ಅದಕ್ಕೊಂದು ಟೈಮ್ ಫಿಕ್ಸ್ ಮಾಡ ಅಂತ ಹೇಳಿದ್ವಿ ಸದ್ಯ. ನೀವು ಒಂದು ಟೈಮ್ ಫಿಕ್ಸ್ ಮಾಡಿ ಆ ಟೈಮ್ ಒಳಗೆ ಬಿಟ್ರೆ ಅಂದ್ರೆ ಅದು ಆಗಲ್ಲ ಮಾತು. ಯಾಕಂದ್ರೆ ಒಮ್ಮೆ ಕರೆಂಟ್ ಹೋಗುತ್ತಾ, ಒಮ್ಮೆ ಕರೆಂಟ್ ಬರ್ತಾವ, ಒಮ್ಮೆ ಲೈನ್ ತಪ್ಪುತ್ತಾ, ನಮ್ಮದು ಪಾಳೆ ಇದ್ದಾಗ ಇವ್ರು ತೋತಾರ, ಕುಷ್ಕರ್ ತೋತಾರ, ಹಿಂಗಾಗಿ ಸ್ವಲ್ಪ ತಪ್ಪಾಗಿರ್ತದೆ. ಈಗ ಅದಕ್ಕೆ ಅದು ಒಂದು ನಮ್ಗೆ ಸಪ್ರೇಟಾಗಿ ಮಾಡ್ಕೊಳಕತ್ತಿ ಪೈಪು. ಅದನ್ನು ಅಮೃತ ಯೋಜನೆದಾಗ 3 ಕೋಟಿ 80 ಲಕ್ಷ ರೂಪಾಯಿದಾಗ ಒಂದು ಸ್ಯಾಂಕ್ಷನ್ ಐತೆ. ಆ ಅಮೃತ ಯೋಜನೆ ಮಾಡಕತ್ತಾರ. ಉಣುಂದು ಸಪ್ರೇಟು, ನಮ್ಮ ಇಳಕಲ್ ಸಪ್ರೇಟ್.
ಮಾರ್ಚ್ ಒಳಗೆ.
ಹೋರಿ.